ಎಲ್ಲ ರಾಗಿ ಬಂದು ಮಸ್ತ್ ಆಗಬೇಕಂತ ಇದಿಷ್ಟು ಸಪ್ರೇಟ್ ಇಟ್ಕೊಂಡಿದ್ದೀನಿ.
ಅಂಡೆಲ್ಲ ಹಚ್ಚಿ ಫಸ್ಟು. ನನ್ನ ಕಡೆಯಿಂದ ಚಿಕ್ಕ ಗಿಫ್ಟ್.
ಹಲೋ, ಹಾಯ್, ನಮಸ್ತೆ my dear friends, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಂದು. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ನ್ಯೂ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ವೆಡ್ನೆಸ್ಡೇ ಮಾರ್ನಿಂಗ್ ಎದ್ದು ಮನೆ ಕೆಲಸ ಆ್ಯಸ್ ಯೂಶುವಲ್ ಇದೆಯಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಇವನಿಗೆ ಬಟ್ಟೆ ತೊಗೊಬರೋಣ ಅಂತ ಬಂದಿದ್ವಿ. ನನ್ನ ವ್ಲಾಗ್ ನೋಡ್ತಿರೋರಿಗೆ ಗೊತ್ತಿರುತ್ತೆ, ಬರ್ಡೇಲಿ ನಾನು ಅವನಿಗೆ ಬಟ್ಟೆ ತೆಗ್ದಿರಲಿಲ್ಲ, ದೇವ್ರ ಕಾರ್ಯ ಮಾಡೋದಿದೆ ಅಂತ ಹೇಳಿದ್ದೆ. ಡೇಟ್ ಕೂಡ ಫಿಕ್ಸ್ ಆಗಿದೆ, ಅದನ್ನು ಮುಂದಿನ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಬಟ್ಟೆ ತೊಗೊಳ್ಳೋಣ ಅಂತ ಮಧುರ್ ಮಿಲನ್ಸ್ಗೆ ಬಂದಿದ್ವಿ. ಕಾಲೇಜ್ ಸ್ಟಾಪ್ ತುಂಬಾ ಪರವಾಗಿರಲಿಲ್ಲ ಕಲೆಕ್ಷನ್ಸ್. ಗಂಡು ಮಕ್ಳಿಗೆ ಇನ್ನೇನು ಸೂಟು ಪ್ಯಾಂಟು ಶರ್ಟ್ ಅದೇ ರೀತಿ ಇರುತ್ತೆ. ಇಲ್ಲೆಲ್ಲ ಬಟ್ಟೆಗಳು ಚೆನ್ನಾಗೇ ಇದೆ, ಬಟ್ ಕಾಸ್ಟ್ ಜಾಸ್ತಿ ಆಯಿತು ಅಂತ ನಂಗೆ ಅನ್ನಿಸ್ತು. ಟೂ ಟೂ ಆ್ಯಂಡ್ ಹಾಫ್ ಇದೆ. ಸೂಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಅದು ಮೂರುವರೆ ಸಾವಿರ ಆಯಿತು. ಅಷ್ಟೊಂದು ವರ್ತದೆಲ್ಲ ಯಾಕೆ ಸುಮ್ಮನೆ ದೊಡ್ಡವಾಗ್ತಾ ಹೋಗ್ತವೆ, ಅದನ್ನೆಲ್ಲ ಮನೆ ಹತ್ರನೂ ಹಾಕೋಕ್ಕಾಗಲ್ಲ, ಬರೀ ಔಟ್ಸೈಡ್ ಎಲ್ಲಿಗೆ ಅಷ್ಟು ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲೇನೂ ತೊಗೊಳ್ಳಿಲ್ಲ. ಆಮೇಲೆ ಇಲ್ಲಿ ಅಂಜನಾ ನಗರದಲ್ಲಿ ಮಹೇಶ್ ಟೆಕ್ಸ್ಟೈಲ್ ಇದೆ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಗ್ರೀನ್ ಕಲರ್ ಇವಾಗ ನೋಡ್ತಿದ್ರಲ್ಲ, ಈ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಒಂದು ಡ್ರೆಸ್ ತೊಗೊಂಡೆ. ಇದಕ್ಕೆ ಪ್ಯಾಂಟು ಶರ್ಟು ಮತ್ತು ಬೆಲ್ಟ್ ಹಾಕ್ತಾರಲ್ಲ, ಆ ಬೆಲ್ಟು ಮತ್ತು ಟೋಪಿ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಇದೊಂದು ಜೊತೆ ತೊಗೊಂಡೆ. ಸೂಟ್ ಇನ್ನೊಂದು ಕಡೆ ಅಂದರೆ ಸೂಟ್ ಮೀನ್ಸ್ ಅಂದರೆ ಕೋಟ್ ಥರ ಇನ್ನೊಂದು ಅಂಗಡೀಲಿ ನೋಡೋಣ ಅಂದೆ. ನಾನು ಸ್ವಲ್ಪ ಕಲೆಕ್ಷನ್ಸ್ ಇದಕ್ಕೆಲ್ಲ ಇನ್ನೊಂದು ಅಂಗಡಿ ಬೆಟರು, ಇದಕ್ಕೆಲ್ಲ ಇನ್ನೊಂದು ಅಂಗಡಿ ಬೆಟರ್, ಆ ಥರ ಹುಡುಕ್ತೀನಿ. ಅಂದರೆ ನಾನು ಪ್ರೈಸ್ಗಿನ್ನ ಕಡಿಮೆ ಪ್ರೈಸಲ್ಲಾದರೂ ಪರವಾಗಿಲ್ಲ, ಔಟ್ಲುಕ್ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹುಡುಕ್ತೀನಿ ಅಷ್ಟೇ. ಅಷ್ಟು ಬೇಗ ನನ್ನ ಬಟ್ಟೆಗಳನ್ನ ಒಪ್ಪಲ್ಲ, ಅದಕ್ಕೆ ನನ್ನ ಜೊತೆ ಯಾರೂ ಅಷ್ಟು ಶಾಪಿಂಗಿಗೆ ಬರಲ್ಲ, ನಾನು ಲೇಟ್ ಮಾಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ. ಇದು ಇನ್ನೊಂದು ಅಂಗಡೀಲಿ ವೈಟ್ ಕಲರ್ ತೊಗೊಂಡೆ, ಯಾಕಂದರೆ ಅವ್ನು ವೈಟ್ ಅಂದರೆ ಪ್ಯೂರ್ ವೈಟ್ ಅಲ್ಲ, ಸ್ವಲ್ಪ ಕಲರ್ ಶೇಡ್ ಇದೆ, ಮೇಲ್ಗಡೆ ಕೋಟು ಗ್ರೇ ಕಲರ್ ಆಗಿದೆ, ಚೆನ್ನಾಗಿತ್ತು. ಎರಡರಿಂದ ನಾನು ಟೂ ತೌಸಂಡು ಆಗಿಲ್ಲ, ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಆಯಿತು. ನಾನು ನೆಕ್ಸ್ಟ್ ಮುಂದಿನ ಬ್ಲಾಗಲ್ಲಿ ಯಾವುದಾದ್ರೂ ಫುಲ್ ಡೀಟೇಲಿಂಗಾಗಿ ಹೇಗಿದೆ ಅಂತ ತೋರಿಸ್ತೀನಿ. ಬಟ್ಟೆ ಅಂಗಡಿಗಳಿಗೆ ಬಂದರೆ ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆಲ್ರೆಡಿ ಅವ್ರು ಸೆಕೆಂಡ್ ಶಿಫ್ಟ್ಗೆ ಹೋಗಬೇಕಿತ್ತು, already twelve thirty twelve forty ಆಗ್ತಾ ಬಂದಿತ್ತು. ತೊಗೊಂಡು ಹೊರಟ್ವಿ. ಅವರು ಕೂಡ ಊಟ ಮಾಡಿ ಹೊರಟ್ರು. ನಾನು ಅಂಗನವಾಡಿಗೆ ಬಂದೆ ಫುಡ್ ತೊಗೊಳ್ಳೋಣ ಅಂತ. ಗೌರ್ನಮೆಂಟ್ ಅವ್ರ ಕತೆ ಏನೇನಿದೆ ಅಂತ ನೀವು ಕೇಳಿಸ್ಕೊಳ್ಳಿ.
ಜನಗಳು ಬರ್ತಿಲ್ಲ ಕಣ ಫುಡ್ಗೆ.
ಹ್ಞೂ, ಎರಡೆರಡಕ್ಕೆ ಯಾರು ಮತ್ತೆ ಒಂದೊಂದು ಶಿಫ್ಟ್ ಯಾರು ಬರ್ತಾರೆ?
ಹ್ಞೂ, ಯಾರು ಅಯ್ಯೋ ಅಷ್ಟು ದೂರ ಯಾರು ಹೋಯ್ತಾರೆ, ಏನೋ ಒಂದು ಅವ್ರಿಗೆ.
ಅದು ಏನಕ್ಕೂ ಉಪಯೋಗ ಆಗ್ತಾ ನಾನು ಅದಕ್ಕೆ ಕೋಪ ಬಂದು ಅದಕ್ಕೆ ಮೆಸೇಜ್
ಪುಷ್ಟಿಗಳು ನಮ್ಗೇನು ಅಷ್ಟು ಉಪಯೋಗ ಆಗಲ್ಲ.
ಪುಷ್ಟಿ ಉಪಯೋಗ ಆಗಲ್ಲ.
ಹಾಕಿದ್ದು ನನಗೆ. ಈ ನಾವೇನು ಮಾಡೋಣ, ಖಾಲಿ ಮಾಡಿ ಅಂತ ಇದ್ದಾರೆ.
ಹೌದೌದು.
ನೀವು ಯಾಕೆ ಹಾಕಿಸ್ಕೊಂಡ್ರ, ಕಡಿಮೆ ಕೊಡಬೇಕಿತ್ತು ಅಂತಾರೆ.
ಹಾ.
ಜನಗಳು ಬರ್ತಾರೆ ಅಂತ ನಾನು ಅನ್ಕೋತೀನಿ.
ಹ್ಮ್.
ಈಗ ಅವ್ರು ಬರ್ತಿಲ್ಲ, ನಾನೇನು ಉಳ್ಕೆ. ಅದಕ್ಕೆ ಮುಂದಿನ ತಿಂಗಳು ಮುಂದಿನ ತಿಂಗಳು ಕೊಡ್ತಾ ಇರೋದು. ಈಗ ಒಂದೊಂದು ತಿಂಗಳು ಲೆಸ್ ಮಾಡ್ಬೇಕೀಗ ಬರಲಿಲ್ಲ ಅಂದರೆ.
ಹ್ಮ್.
ಈಗ ಈ ತಿಂಗಳು ಬರಲಿಲ್ಲ ಜನ ಅಂದರೆ ಮುಂದಿನ ತಿಂಗ್ಳದ್ದು ಕೊಟ್ಟು ಲೆಸ್ ಮಾಡ್ಬೇಕು ನಾನು, ಆ ಥರ ಇರೋದು.
ಅದೇ ಅದೇ. ಹಾ.
ಆ ಮುಂದಿನ ತಿಂಗಳಲ್ಲಿ ನಾನು ಕೊಡೋಂಗಿಲ್ಲ ಇಂಡೆಂಟು.
ಕೊಡಂಗಿಲ್ಲ.
ಹಾಂ, ಗೌರ್ಮೆಂಟ್ ಕುಳ್ಕೊಳ್ಳುತ್ತೆ ಅದೆಲ್ಲ. ಆದರೆ ಜನ ಅರ್ಥ ಮಾಡ್ಕೊಳ್ಳಲ್ಲ, ನಾನು ಎರಡು ತಿಂಗಳು
ಹ್ಮ್.
ಅಲ್ಲ, ಯಾಕೆ ಆ ಸಕ್ಕರೆ ಆ ಪಟ್ಟಿಗೆ ಯಾಕೆ ಕೊಡೋ ಬದಲು ಸುಮ್ಮನೆ
ತಾಳಿಲ್ಲ, ಮೂರು ತಿಂಗಳು ತಾಳಿಲ್ಲ ಈ ಥರ ಅಂತಾರೆ.
ಹಾ.
ನಿಮಗೂ ರಿಸ್ಕು, ಕೊಡೋರ್ಗೂ ರಿಸ್ಕು, ಸುಮ್ಮನೆ ನಾವು
ನನಗೆ ಅದು ಅದು ಇಷ್ಟನೇ ಆಯ್ತಿಲ್ವೋ,
ಅಳತೆ ಮಾಡಿ
ತಗೊಂಡೋಗೋರ್ಗೂ ರಿಸ್ಕು.
ಅದನ್ನ ಇಷ್ಟು ಕೊಡೋಕ್ಕೆ ನನಗೆ ಅಷ್ಟು ಬೇಜಾರಾಯ್ತದೆ. ಏನು ಮಾಡೋದು?
ಆಯ್,
ಅಳತೆ ಮಾಡಿ ಒಂದು ನೂರು ಗ್ರಾಮ್
ಹಾಂ, ಅದೇ.
ನಾವೇನೋ ಸರ್ಕಾರ ಕೊಡ್ದವರು ಅರ್ಥ
ಚಂದ ಐತೆ.
ಫೋನ್ ನಂಬರ್ ಹೇಳು.
ಮಾಡ್ಕೊತೀವಿ. ಏಯ್ಟ್ ಒನ್
ಕೇಳಿಸ್ಕೊಂಡ್ರಲ್ಲ ಅಂಗನವಾಡಿ ಮೇಡಮ್ಗಳಿಗೆ ಕಷ್ಟ ಪಾಪ. ಅವ್ರಿಗೆ ಫುಡ್ ಖಾಲಿ ಮಾಡಬೇಕಾಗಿರುತ್ತೆ. ಅವರು she is eight months pregnant, food ಖಾಲಿ ಮಾಡಬೇಕು, ತುಂಬ ಪ್ರೊಸೀಜರ್ಗಳಿರ್ತವೆ, ಮತ್ತು ಮೆಸೇಜ್ ಹಾಕ್ತಿರ್ಬೇಕು, ಮತ್ತು ಜನಗಳು ಬರಲ್ಲ. ಈ ಜನಗಳು ಯಾಕೆ ಬರಲ್ಲ ಅಂದರೆ ನೂರು ಗ್ರಾಮ್ ಸಕ್ಕರೆ ಯಾವ ರೀತಿಗೆ ಸಾಕಾಗುತ್ತೆ, ಅದು ಯಾವ ರೀತಿ ಅರ್ಥ ಮಾಡಿಕೊಂಡು ಸರ್ಕಾರ ಫುಡ್ ಕೊಡ್ತಿದೆಯೋ ನನಗಂತೂ ಗೊತ್ತಾಗಲ್ಲ. ಹಾಲಿನ ಪೌಡರ್ ಕ್ಯಾನ್ಸಲ್ ಮಾಡಿ ಇವಾಗ ಸಕ್ಕರೆ, ಬೆಲ್ಲ, ಪುಷ್ಟಿನ ಮಾತ್ರ ಕೊಡ್ತಿದ್ದಾರೆ. ನಾನು ಫುಡ್ ತೊಗೊಂಡು ಬಂದೆ, ಮಗುಗೆ ರಾಗಿ ಸರಿ ಖಾಲಿ ಆಗಿತ್ತು ಅಂತ ಅದನ್ನು ಮಾಡ್ಕೊತಾ ಇದ್ದೆ. ಇದನ್ನೇನು ಬ್ರೀಫಾಗಿ ತೋರಿಸ್ತಿಲ್ಲ, ಯಾಕಂದರೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ರಾಗಿ ಸರಿದನ್ನೇ ವ್ಲಾಗ್ ಮಾಡಿ ಹಾಕಿದ್ದೀನಿ. ಬೇಕಾದ್ರೆ ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕು ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ಔಟ್ ಮಾಡ್ಬೋದು. ಎಲ್ಲನೂ ಒಂದೇ ಕಡೆ ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಮರ್ತೋಗ್ಬಿಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ. ಈ ಸರಿ ಸ್ವಲ್ಪ ಗೋಡಂಬಿ ಬಾದಾಮಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಾಗೆ ಕೊಟ್ಟರೆ ತಿನ್ನಲ್ಲ ಅಂತ.
ಪಾಪುಗೂ ಸರಿಗೂ ಹುರಿದಿಟ್ಟಿದ್ದೀನಿ. ಇದು ಫುಲ್ ಡೀಟೇಲಿಂಗ್ ವೀಡಿಯೋ ಬೇಕಾದರೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ದೀನಿ, ಚೆಕ್ಔಟ್ ಮಾಡಿ. ಬೇಕಾದ್ರೆ ಮಾ ಮೇಲೆ ಕಾರ್ಡಲ್ಲೂ ಮೆನ್ಷನ್ ಮಾಡಿರ್ತೀನಿ. ರಾಗಿ ಮಿನ್ ಮಾಡಿಸ್ಕೊಂಬರ್ಬೇಕು, ಪೂಜೆ ಮಾಡ್ಕೊತಿದ್ದೀನಿ. ಇವತ್ತು ತುಳಸಿ ಹಬ್ಬ. ಆಲ್ಮೋಸ್ಟ್ ಅಲ್ಲಿ ಮಾಡೋರು ಆಲ್ರೆಡಿ ನೆನ್ನೆನೇ ಮಾಡಿಬಿಟ್ಟಿರ್ತಾರೆ, ಮಂಗಳವಾರನೇ ಮಾಡಿಬಿಟ್ಟಿರ್ತಾರೆ. ನಾನು ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಎರಡರಲ್ಲಿ ಒಂದಿನ ಯಾವತ್ತಾದರೂ ಮಾಡ್ಕೋಬಹುದು.
ದೇವ್ರ ಸಾಮಾನೆಲ್ಲ ನಾನು ಏನು ಎತ್ತು ತೊಳೆಯೋಕೆ ಹೋಗಿರಲಿಲ್ಲ, ಯಾಕಂದರೆ ಶನಿವಾರನೇ ಪಾಪು ಬರ್ಡೇ ದಿನ ತೊಳೆದಿರೋದ್ರಿಂದ ಇನ್ನು ಫೋರ್ ಡೇಸ್ ಆಗಿತ್ತು ಅಷ್ಟೇ ಅಲ್ವಾ. ಅದಕ್ಕೋಸ್ಕರ ಹೂವು ಎಲ್ಲ ನೀಟಾಗಿ ಎತ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗೆಲ್ಲ ಹೊಸ್ಲೆಲ್ಲ ತೊಳ್ಕೊತಿದ್ದೀನಿ. ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ. ಅಷ್ಟು ರಂಗೋಲಿಗಳೆಲ್ಲ ನನಗೆ ಜಾಸ್ತಿ ಜಾಸ್ತಿ ವೆರೈಟಿದು ಡಿಸೈನಾಗಿ ಅದೆಲ್ಲ ಹಾಕ್ಕೊಳಕ್ಕೆ ಬರಲ್ಲ. ಸ್ವಲ್ಪ ಮಟ್ಟಿಗೆ ಒಂದು six seven types of rangoli ಬರುತ್ತೆ ಅಷ್ಟೇ. ಒಂದು ಮಧ್ಯಾಹ್ನ ಅವನಿಗೂ ಸರಿ ತಿನ್ನಿಸಿ, ಫೀಡ್ ಮಾಡಿಸಿ, ಮಲಗಿಸಿ, ಆಮೇಲೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ನಾನು ಕೂಡ ಊಟ ಮಾಡಿ ಆಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಹೊಸ್ಲಿಗೆ ರಂಗೋಲಿ ಬಿಟ್ಕೊತಿದ್ದೀನಿ. ಸ್ವಲ್ಪ ಬೇಗನೆ ಮಾಡ್ಕೊತಿದ್ದೀನಿ ಪೂಜೆ, ಯಾಕಂದರೆ ಸಾಯಂಕಾಲ ನಮ್ಮ ಮಾವನ ಇಬ್ಬರು ಮಕ್ಕಳದು, ಒಬ್ಳದು ವೆಡ್ಡಿಂಗ್ ಆ್ಯನಿವರ್ಸರಿ, ಇನ್ನೊಬ್ಳದು ಬರ್ಡೇ ಸೆಲೆಬ್ರೇಷನ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಪೂಜೆನೂ ಬೇಗ ಬೇಗ ಮಾಡ್ಕೊತಾ ಇದ್ದೆ.
ಸಿಂಪಲಾಗಿ ಹಾಕ್ಕೊತೀನಿ, ಯಾಕಂದರೆ ನಮ್ಮ ಮಗಳು ಏನು ಮಾಡೋದು ಮುಗಿಸಲ್ಲ ಅವನು. ಬಂದು ನನಗೆ ಕೈ ಹಾಕ್ಕೊಳ್ತಾನೆ, ಸುಮ್ಮನೆ ಎಲ್ಲ ತಿನ್ನು ಬಾಯೆಲ್ಲ ಅಂತ ಸಿಂಪಲಾಗಿ ಹಾಕ್ಕೊತೀನಿ ಅಷ್ಟೆ. ಆಗೊಂದು ಮೂರು ವರ್ಷ ಹಾಗೆ ಸಿಂಪಲಾಗಿ ಹಾಕ್ಕೊಂಡೆ ನನ್ನ ಮಗಳಿದ್ಲು ಅಂತ. ಈಗ ಈ ನನ್ನ ಮಗನಿಗೋಸ್ಕರ ಸಿಂಪಲಾಗಿ ಹಾಕ್ಕೊತಾ ಇದ್ದೀನಿ.
ರಂಗೋಲಿ ಹೂವು ಎರಡೂ ಇದ್ದಿದ್ದ ಜಾಗದಲ್ಲಿ ಇರಲ್ಲ ಮಕ್ಕಳಿರೋ ಮನೇಲಿ, ಏನು ಮಾಡೋಕ್ಕಾಗಲ್ಲ. ಗೆಜ್ಜೆ ಬತ್ತಿ ತರಿಸಿದ್ದೆ ತುಳಸಿ ಗಿಡಕ್ಕೆ. ತುಳಸಿ ಗಿಡ ಚಿಕ್ಕದು, ಇದು ನೆಲ್ಲಿಕಾಯಿ ಗಿಡ ಇಡಲೇಬೇಕು ಅಂತ ಗೊತ್ತಿರುತ್ತೆ ನಿಮ್ಗೂ. ಇವಾಗ ಬೇಡಿಕೆ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಮೂರು ಕಾಯಿದೆ, ಕಾಯಿರೋದು ತೊಗೊಬಾ ಒಂದಾದರೂ ಅಂತ ಹೇಳಿದೆ, ಪಾಪ ತೊಗೊಬಂದಿದ್ದಾರೆ. ಇದಿಷ್ಟು ಇಟ್ಟಿದ್ದೀನಿ ತುಳಸಿ ಗಿಡಕ್ಕೆ ಅಂತ. ಅರ್ಶಿನ ಕುಂಕುಮ ಚಿಕ್ಕ ಚಿಕ್ಕದಕ್ಕೆ ಹಾಕಿ ರೆಡಿ ಮಾಡಬೇಕು. ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮಗೆ ಫೈನಲ್ ಲುಕ್ ತೋರಿಸ್ತೀನಿ. ಹಾಯ್, ಪೂಜೆ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಮಾವನ ಮಗಳದು ಬರ್ಡೇ, ಮಧು ಅಂತ. She is friend ಅಂತ ಹೇಳ್ಬೋದು, ಸಿಸ್ಟರ್ ಅಂತ ಹೇಳೋದಕ್ಕಿಂತ ಅವಳು ನನಗೆ ರಿಲೇಷನ್ಶಿಪ್ಪಲ್ಲಿ ಸಿಸ್ಟರೇ ಆಗಬೇಕು, ಬಟ್ ನನಗೆ ಫ್ರೆಂಡ್ ಅಂತ ಹೇಳ್ಬೋದು. ಅಷ್ಟು ಕನೆಕ್ಟಿವಿಟಿ ಇದೆ. ಅವಳದು ಇವತ್ತು birthday. Wish many more happy returns of the day Madhu. ಇವತ್ತು ಚಿಕ್ಕದಾಗಿ ನಮ್ಮ ಮಾವನ ಮಗ ಪಾರ್ಟಿ ಇಟ್ಕೊಂಡಿದ್ದಾನೆ. ನಾವು ಮೂರು ಜನ, ಅಂದರೆ ನಿಮಗೆ ಮಮತಾ ಅಂತ ಗೊತ್ತಿರ್ಬೋದು, ಅವರು ಕೂಡ ವ್ಲಾಗ್ ಮಾಡ್ತಾರೆ, Mamata all in one Kannada ಅಂತ, ಆಲ್ ಇನ್ ಒನ್ ವ್ಲಾಗ್ ಅಂತ. ಅವಳು, ನಾನು ಮತ್ತು ಈಗ ಮಧು ಅಂತ ಹೇಳಿದ್ನಲ್ಲ, ನಾವೆಲ್ಲ ಮೂರು ಜನನೂ ಒಂದೇ. ಮೀನ್ಸ್ ಅಂದರೆ ನಮ್ಮ ಅಜ್ಜಿಗೆ ಮೂರು ಜನ ಮಕ್ಕಳು, ಒಬ್ಬೊಬ್ಬರು ಮೂರು ಜನಕ್ಕೂ ಮೂರು ಹೆಣ್ಮಕ್ಳು, ಮೂರು ಜನಕ್ಕೂ ಮೂರು ಗಂಡು ಮಕ್ಕಳಿದ್ದೀವಿ. ತುಂಬ ಬಾಂಡಿಂಗ್ ನಮ್ಮ ಮೂರು ಜನದ ಮಧ್ಯೆ. ಅವಳ ಜೊತೆ ಚಿಕ್ಕ ವಯಸ್ಸಲ್ಲಿದ್ದಾಗ ಮಮತನ ಜೊತೆ ತುಂಬ ಕಾಲ ಕಳೆದಿದ್ದೀನಿ. ಸ್ವಲ್ಪ ಮೆಚೂರಿಟಿ ಬಂದಾಗ ಇವಳ ಜೊತೆ ತುಂಬ ಕಾಲ ಕಳೆದಿದ್ದೀನಿ. ಈಕ್ವಲ್ ಈಕ್ವಾಲಿಟಿ ಇದೆ ಇಬ್ಬರಲ್ಲೂ ಕೂಡ. ಅವಳು ಎಷ್ಟು ಇದನ್ನು ಮಾಡ್ತೀನೋ ಇವಳು ಅಷ್ಟೇ ಇದನ್ನು ಮಾಡ್ತೀನಿ. ಅಂದರೆ ಅಷ್ಟು ಬಾಂಡಿಂಗ್. ಅವಳ ರೀತಿಯೇ ಅವಳ ಜೊತೆ ಒಂಥರ ಬಾಂಡಿಂಗ್, ಇವಳ ಜೊತೆ ಒಂಥರ ಬಾಂಡಿಂಗ್. ನಾವು ಮೂರು ಜನ ಚೆನ್ನಾಗಿದ್ದೀವಿ. ಹೀಗೆ ಲೈಫ್ ಲಾಂಗ್ ನಮ್ಮ ಮಕ್ಕಳಾಗಿ ಅವ್ರಿಗೆ ಮಕ್ಕಳಾಗೋವರೆಗೂ ಹೀಗೆ ಇದ್ದರೆ ಸಾಕು ಅಷ್ಟೇ. ಜಾಸ್ತಿ ಸಂಬಂಧಗಳಿಗೆ ಬೆಲೆ ಕೊಡಬೇಕು, because ಯಾವುದೂ ಎತ್ಕೊಂಡು ಹೋಗಲ್ಲ, ಯಾವುದೂ ಶಾಶ್ವತವಾಗಿರಲ್ಲ, ದುಡ್ಡು ನಮ್ಮ ಜೊತೆ ಬರಲ್ಲ. ಸಂಬಂಧಗಳನ್ನ ಉಳಿಸ್ಕೋಬೇಕು. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಳ್ಕೊಬಿಡೋದು ಸುಲಭ, ಬಟ್ ಅದನ್ನೇ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ಇದು ನನ್ನ ಅನಿಸಿಕೆ ಅಷ್ಟೇ. ಪೂಜೆ ಮಾಡ್ಕೊತೀನಿ. ಅವನು ಫಸ್ಟು ರಾಗಿ ಮಿನ್ ಮಾಡಿಸ್ಕೊಬಂದ್ಬಿಡ್ತೀನಿ. ಆಮೇಲೆ ಈಗ ಇನ್ನೂ ಟೈಮು ಏನು ಫೋರ್ ತರ್ಟಿ. ರಾಗಿ ಮಿನ್ ಮಾಡಿಸ್ಕೊಬಂದು ಪೂಜೆ ಮಾಡಿ ಬಟ್ಟೆ ಒಣಗಾಕಿ ಆಮೇಲೆ ತುಳಸಿ ಪೂಜೆ ಮಾಡಿ ಆಮೇಲೆ ಹೊರಡಬೇಕು. ಏನು ಮಾಡೋಕ್ಕಾಗಲ್ಲ, ಕೆಲಸಗಳು ಇದ್ದೇ ಇರ್ತವೆ, ಸ್ವಲ್ಪ ಬ್ಯುಸಿ ಇರಲೇಬೇಕು, ಆವಾಗಲೇ ಲೈಫ್ ಚಂದ. ನಿಮ್ಗೆ ಹೇಳಿದ್ನೆಲ್ಲ ರಾಗಿ ಮೀನು ಮಾಡಿಸ್ಕೊಬರ್ಬೇಕಂತ. ಇದಿಷ್ಟು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದು ರಾಗಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಊರಿಂದ ಕೆಂಪು ರಾಗಿ ತರಿಸಿದ್ದೆ. ಇದನ್ನು ತೊಳೆದು ಒಣಗಾಕಿ ಸೋಸಿ ಇಟ್ಕೊಂಡು ಇನ್ನೊಂದು ಸರಿ ಕಲ್ಲನ್ನೆಲ್ಲ ಸರಿ ಮಾಡಿಸ್ಬೇಕು. ಇದನ್ನು ಮಾಡಿಸಿ ಆಮೇಲೆ ಇದನ್ನು ಇದು ಮಾಡಿಸ್ಕೊಂಡು ಬರಬೇಕು.
ರಾಗಿ ಮಿನ್ ಮಾಡಿಸ್ಕೊಂಬರಕ್ಕೆ ಹೋದೆ, ಅವರು ಸಾಯಂಕಾಲ ಮೇಲೆ ಬನ್ನಿ ಅಂದರು. ಮತ್ತೆ ವಾಪಸ್ ತೊಗೊಂಬಂದು ಒಂದು ಐದೂವರೆ ಏನೋ ಆಗಿತ್ತು. ಪೂಜೆ ಮಾಡಿಕೊಂಡೆ, ಅಂದರೆ ದೀಪ ಅಂಟಿಸ್ಕೊಂಡೆ. ಅವಳಿಗೂ ಕೂಡ ಹೋಮ್ವರ್ಕ್ ಬರೆಸ್ಬಿಡೋಣ ಅಂತ ಹೋಮ್ವರ್ಕ್ ಬರೆಸ್ತಿದ್ದೆ. ಯಾಕಂದರೆ ಅಲ್ಲಿ ಕರ್ಕೊಂಡೋದ್ರೆ ಸ್ವಲ್ಪ ಲೇಟ್ ಆದರೆ ಬಂದು ಕಸಿ ಬಿಸಿ ಮಾಡ್ಕೊಂಡು ಹೋಮ್ವರ್ಕ್ ಬರೆಯೋದಕ್ಕೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ಈಗಲೇ ಬರ್ಸ್ಬಿಡೋಣ ಅಂತ. ಈಗಲೇ ಎಷ್ಟು ಬೇಗ ಅಡಿಷನ್ನು ಈ ರೀತಿ ಎಲ್ಲ ಕೊಟ್ಟಿದ್ದಾರೆ, ನಮಗೆಲ್ಲ ಈ ರೀತಿ ಇರಲೇ ಇರಲಿಲ್ಲ. ಅವಳಿಗೂ ಸ್ವಲ್ಪ ಹೋಮ್ವರ್ಕೆಲ್ಲ ಬರೆಸಿ ತುಳಸಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ವರ್ಷ ವರ್ಷ ಇದೇ ರೀತಿ ಮಾಡ್ಕೊಳ್ಳೋದು. ಅಂದರೆ ತುಳಸಿನ ನೀಟಾಗಿ ಕಟ್ಟೆನೆಲ್ಲ ಒರೆಸಿ ಅದಕ್ಕೆ ಇದೇನೋ ಅಂತಾರಲ್ಲ ಈ ರೀತಿ ಸಸ್ತ್ವಿಕೋ ಸ್ವಸ್ತಿಕೋ ಆ ಚಿಹ್ನೆ ಬರೆದು ಅರ್ಶಿನ ಕುಂಕುಮ ಇಟ್ಟು ನೆಲ್ಲಿಕಾಯಿ ಗಿಡ ಇಟ್ಟು ಹೂವು ಹಾಕಿ ಗೆಜ್ಜೆ ಬತ್ತಿ ಹಾಕಿ ಎಲೆ ಅಡಿಕೆ ಬಾಳೆಹಣ್ಣು ಎರಡು ಮಣ್ಣಿನ ದೀಪ ಹಚ್ಚಿ ಕಾಯಿ ಒಡೆದು ಪೂಜೆ ಮಾಡ್ತೀನಿ ಅಷ್ಟೇ. ಮತ್ತೇನು ವಿಭಿನ್ನವಾಗಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನಿಮ್ಮ ಅಲ್ಲೆಲ್ಲ ಹೇಗೆ ತುಳಸಿ ಹಬ್ಬ ಮಾಡಿದ್ರಿ ಅಂತ ಕೂಡ ತಿಳಿಸಿ, ಮತ್ತು ನಮ್ಮ ಮನೇಲಿ ನಾನು ಹೇಗೆ ಮಾಡಿದ್ದೆ ಅಂತ ನಿಮ್ಗೆ ಹೇಗೆ ಕಾಣಿಸ್ತಿದೆ ಅನ್ನೋದು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ತುಳಸಿ ಮತ್ತು ನಾರಾಯಣ ಮದುವೆ ಮಾಡ್ದಂಗೆ ಅಂತ ಹೇಳ್ತಾರೆ. ಎಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿ ನಿಮಗೆ ಔಟ್ಲುಕ್ ತೋರ್ಸೋಕ್ಕಾಗಿಲ್ಲ. ಫೋ ಕೆಲವೊಂದು ಫೋಟೋಸ್ ಆ್ಯಡ್ ಮಾಡ್ತೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ನಾವು ಕೆಲವೊಂದು ಪಿಕ್ಸ್ಗಳು ತೊಗೊಂಡಿದ್ವಿ. ಇದು ಜಸ್ಟ್ ಬೇಕಲ್ಲಿ ನಾವು ಕಟ್ ಮಾಡಿದ್ದು ಅಂಜನಾ ನಗರ. ಇದು ಫಸ್ಟು ಮಧುದು ಬರ್ಡೇ ಕೇಕ್ ಕಟ್ ಮಾಡ್ತೀವಿ. ಅದು ಅವರ ಹಸ್ಬೆಂಡ್, ಅದು ಅವಳ ಮಗು ನಿಧು ಅಂತ, ಅವ್ರ ಹೆಸರು ನಿಖಿಲ್. ಎರಡು ಕಂಬೈನ್ ಮಾಡಿ ನಿಧು ಅಂತ ಇಟ್ಟಿದ್ದಾಳೆ. ತುಂಬ ಟ್ರೆಂಡ್ಲಿಯಾಗಿ ಇಬ್ರದ್ದು ಚೆನ್ನಾಗಿದೆ ನೇಮು. ಅವಳದು ಕೇಕ್ ಕಟ್ ಆಯಿತು, ಕೇಕ್ ಕಟ್ ಮಾಡ್ತಿದ್ದಾಳೆ.
ಅದು
ನೆಕ್ಸ್ಟು ಇವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಕೇಕ್ ಕಟ್ಟಿಂಗ್. ನಮ್ಮ ಮಾವನ ಮಗಳು, ಇದು ಅವರ ಹಸ್ಬೆಂಡ್ ಮಹೇಶ್ ಅಣ್ಣ ಅಂತ. ಇದು ಅವ್ರ ಮಗಳು ಧನ್ವಿತಾ, ನನ್ನ ಮಗಳು ಇವಳ ಮಗಳೂ ಒಂದೇ ಸ್ಕೂಲು. ಮತ್ತು ಅವನ ಮಗ ಗೋಕುಲ್ ಅಂತ. ಇವ್ರದ್ದು ಕಂಪ್ಲೀಟ್ ಫ್ಯಾಮಿಲಿ. ನನಗೂ ಇಬ್ಬರು ಮಕ್ಕಳು, ಇವಳಿಗೂ ಇಬ್ಬರು ಮಕ್ಕಳು. ನಮ್ಮ ಮಧುಗೆ ಮಾತ್ರ ಒಬ್ಬಳು ಮಗಳಿದ್ದಾಳೆ. ಇನ್ನೊಂದು ಯಾವಾಗ ಇನ್ನೊಂದು two three years full two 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 members ಆಗ್ತೀವಿ. ಇವ್ರದ್ದು ಇವಾಗ ವೆಡ್ಡಿಂಗ್ ಆ್ಯನಿವರ್ಸರಿ ಕೇಕ್ ಕಟ್ಟಿಂಗ್ ನಡೀತಿದೆ. ನಿಮ್ಗೆ ಹೇಳಿದ್ನಲ್ಲ ಜಸ್ಟ್ ಬೇಕಲ್ಲಿ ಕೈ ಕಟ್ಟಾಗಿದ್ದು ಅಂತ. ಹತ್ತು ವರ್ಷ ಹತ್ತು ವರ್ಷ ಕಂಪ್ಲೀಟ್ ಮಾಡೋದು ಸುಲಭದ ಮಾತೇ ಅಲ್ಲ. ಎಷ್ಟು ಸರಿ ಹೋಗುಗಳನ್ನ ಸರಿ ಮಾಡಿಕೊಂಡು ಜೀವನ ಮಾಡೋದು ತುಂಬಾ ಇರುತ್ತೆ. ಅದನ್ನು ಅವರು ಟೆನ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ದಾರೆ, ಒಂದು ದಶಕನೇ ಕಂಪ್ಲೀಟ್ ಮಾಡಿದ್ದಾರೆ. ಹನ್ನೊಂದು ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ.
ಇಬ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಹತ್ತು ವರ್ಷ ಆಗಿದೆ ಕಂಪ್ಲೀಟ್ ಆಗಿ.
Thank you very much.
ಹೀಗೆ ಇಪ್ಪತ್ತೈದು ವರ್ಷ, ಐವತ್ತು ವರ್ಷ ಆಗಲಿ.
ಧನ್ಯವಾದಗಳು.
ವಿವಾಹಿಕ ಜೀವನ ಹೀಗೆ ಖುಷಿ ಖುಷಿಯಿಂದ ಇರಲಿ. Thank you so much.
ಒಟ್ಟಿಗೆ ಕಾಲ ಕಳೆದಿದ್ದು ತುಂಬಾ ಖುಷಿ ಆಯಿತು. ಕಳೆದು ನಾನು ನಮ್ಮ ಮನೆಗೆ ನಮ್ಮ ಮಾವನ ಮಗ ಬಿಡ್ತಿದ್ದೇನೆ. I hope so friends, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See the next vlog. Bye.